ಶುಭ ಮುಂಜಾವು. ನಿಮ್ದು ಮಾತಾಡೋದು ಮುಗ್ದಿದ್ರ ನಾ ಶುರು ಮಾಡ್ತೀನಿ. ಒಂದು ವಿಶೇಷ ಅಂತಂದ್ರೆ, ಆ, ಇವತ್ತು S U P S C academy P S I ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗಾಗಿ ಸಿದ್ಧತೆ ಕುರಿತಂತೆ ಉಚಿತ ಕಾರ್ಯಾಗಾರವನ್ನ ಆಯೋಜಿಸಿದೆ. ಬಹಳ ಉತ್ಸಾಹದಿಂದ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ, ಆ, ಅಂದ್ರೆ ಇವತ್ತಿನ ನಮ್ಮ ಸಂಪನ್ಮೂಲ ವ್ಯಕ್ತಿಗಳು, ಆ, ಗೆಸ್ಟ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಇದೇ ಸಂಸ್ಥೆಯಿಂದ ತರಬೇತಿಯನ್ನು ಪಡ್ಕೊಂಡು ಇವತ್ತು ಒಟ್ಟು ಏಳು ಪಿ ಎಸ್ ಐ ಹುದ್ದೆಗಳಿಗೆ ಆಯ್ಕೆಯಾದಂತಹ ಮೊಟ್ಟ ಮೊದಲ ಬ್ಯಾಚಿನ ವಿದ್ಯಾರ್ಥಿ ಜೂರಿಲಾಲ್ ನಾಯಕರು ನಮ್ಮ ಜೊತೆಗಿದ್ದಾರೆ. ಜೊತೆಗೆ ಅವರ ಸಹೋದರರು ರೇವಣ್ಣ ನಾಯಕರು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೌಲಾನಾ ಅಬುಲ್ ಕಲಾಂ ಆಜಾದ್ ವಸತಿ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ಈ ಇಬ್ಬರು ಸಹೋದರರು ಆ ಒಂದು ಅವರು ಸಾಧನೆ ಮಾಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಮಾತ್ರ ಇಲ್ಲಿ ಕರೆದಿಲ್ಲ, ಅವರ ಸಾಧನೆ ನಿಮಗೆ ಪ್ರೇರಣೆಯಾಗಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಇವತ್ತಿನ ಕಾರ್ಯಾಗಾರದ ಸಂಪನ್ಮೂಲ ವ್ಯಕ್ತಿಗಳಾಗಿ ಒಂದು ಅವರ ಅನುಭವ ಜೊತೆಗೆ ಅವರ ಸಾಧನೆ ನಮಗೆ ಪ್ರೇರಣೆಯಾಗಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ಅವರಿಬ್ಬರು ನಮ್ಮ ಜೊತೆಗಿದ್ದಾರೆ. ನನಗೆ ಒಳಗಡೆ ಬರ್ತಿರ್ಬೇಕಾದ್ರೆ ಅಂತ ಅನ್ನಿಸ್ತು, S U P S C academy ಬಹಳ ಅದ್ಭುತವಾದಂಥ ಕೆಲಸವನ್ನು ಮಾಡ್ತಾ ಇದೆ. ವಿಶೇಷವಾಗಿ ಈ ಭಾಗದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿಗೊಳಿಸುವಂತಹ ಯಾವುದಾದ್ರೂ ಒಂದು ಅತ್ಯುತ್ತಮ ಸಂಸ್ಥೆ ಅಂತ ಏನಾದರೂ ಇದ್ರೆ ಅದು S U P S C academy. ಈ ಅಕಾಡೆಮಿಯಲ್ಲಿ ಕೇವಲ ನಿಮಗೆ ತಂತ್ರಗಾರಿಕೆಯನ್ನು ಕಲಿಸೋದಿಲ್ಲ, ಮಾರ್ಗದರ್ಶನ ಮಾತ್ರ ಮಾಡೋದಿಲ್ಲ, ಅದರ ಜೊತೆಗೇನೆ ನಿಮಗೆ ಬದುಕಿನ ಮೌಲ್ಯಗಳನ್ನು ಕಲಿಸುವಂತಹ ಅದು ravi d channannavar ನೇತೃತ್ವದಲ್ಲಿ ನಡೀತಾ ಇರುವಂತಹ ಇದು ಇವತ್ತಿಗೂ ಕೂಡ ಒಂದು ಸಾಧನೆ ಜೊತೆಗೆ ಮೌಲ್ಯಗಳಿಗೆ ಆ, ಅಪರೂಪದ ಉದಾಹರಣೆ ಅಂತಂದ್ರೆ ನನ್ನ ಪ್ರಕಾರ ರವಿ ಚನ್ನಣ್ಣವರು. ಅಂಥವರ ಮಾರ್ಗದರ್ಶನದಲ್ಲಿ ಇವತ್ತು ಈ ಅಕಾಡೆಮಿ ಬಹಳ ಅದ್ಭುತವಾದಂತಹ ಕೆಲಸವನ್ನು ಮಾಡ್ತಿದೆ. ನಮಗೆಲ್ಲ ಅಂದ್ರೆ ಈ ಭಾಗದ ವಿಶೇಷವಾಗಿ ಆಸಕ್ತ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ತರಬೇತಿಯನ್ನ ನೀಡುವಂತ ಕೆಲಸ ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ ಅಂದ್ರೆ ನಿಮ್ಮ ಆಸಕ್ತಿ ಮತ್ತು ನಿಮ್ಮ ಮುಖಗಳನ್ನು ನೋಡಿದಾಗ ನನಗನ್ನಿಸ್ತದೆ ಅಪರಿಮಿತ ಉತ್ಸಾಹ ಅಂತೂ ನಿಮ್ಮ ಕೊರತೆನೇ ಇಲ್ಲ. ಈಗಾಗಲೇ ನೀವು ನಿಮ್ಮ ಗುರಿಯನ್ನ ನಿಗದಿ ಮಾಡಿಕೊಂಡಿದ್ದಾರೆ. ಒಂದು, ನಾವು ಸಾಧನೆಯ ಹಾದಿಗೆ ಹೋಗಿ ತಲುಪಬೇಕಾದ್ರೆ ಒಂದು ನಮಗೆ ಬೇಕಾಗಿರೋದು ಪಕ್ಕಾ ಗುರಿ, ಎರಡನೇದು ಅದರ ಜೊತೆಗೆ ತುಡಿತ, ಅದರ ಜೊತೆಗೆ ಉತ್ಸಾಹ. ಇವು ಮೂರು ಕೂಡ ಈಗಾಗಲೇ ನಮಗ್ ಕಂಡುಬಿಟ್ಟದ. ಸೊ ಅಂದ್ರೆ ನೀವು ಸಾಧನೆಯ ಹಾದಿಯ ತಲುಪಿದೀರಿ, ಅಲ್ಲಿ ನಿಂತ್ಕೊಂಡಿದ್ದೀರಿ. ಹಾಗಿದ್ರೆ ಇನ್ನು ಮುಂದೆ ಏನು ಅನ್ನುವಂಥ ಪ್ರಶ್ನೆ ನಿಮ್ಮನ್ನ ಕಾಡ್ತಾ ಇರ್ತದೆ. ಆವಾಗ ನಮ್ಮಲ್ಲಿ ಬೇಕಾಗೋದೇನು ಅಂತಂದ್ರೆ ಒಂದು ಶ್ರದ್ಧೆ, ಇನ್ನೊಂದು ಪರಿಶ್ರಮ, ಮತ್ತೊಂದು ಅಪರಿಮಿತವಾದಂತಹ ಆತ್ಮವಿಶ್ವಾಸ ಮಾತ್ರ ನಮ್ಮನ್ನ ಸಾಧನೆಯತ್ತ ಕೊಂಡೊಯ್ದು ನಮ್ಮನ್ನ ಸಾಧನೆಯ ಶಿಖರದಲ್ಲಿ ನಿಲ್ಲಿಸೋದಕ್ಕೆ ಸಾಧ್ಯ ಆಗ್ತದೆ. ನೀವು ಅರ್ಧ ದಾರಿಯನ್ನ ಸವಿಸಿದ್ದೀರಿ, ಇನ್ನರ್ಧ ದಾರಿ ಬಾಕಿ ಅದ. ಸೊ ಆ ಅರ್ಧ ದಾರಿಯನ್ನ ಸವಿಸೋದಕ್ಕೆ ನಿಮಗ್ ಬೇಕಾಗಿರೋದು ಮಾರ್ಗದರ್ಶನ ಮತ್ತು ತರಬೇತಿ. ಆ ಕಾರಣಕ್ಕಾಗಿ ಇವತ್ತು S U P S C academy ಈ ಒಂದು ಕಾರ್ಯಾಗಾರವನ್ನ ತಮಗಾಗಿ ಏರ್ಪಡಿಸಿದೆ. ಈಗಾಗಲೇ ಆ ನಾನು ಅದಕ್ಕೆ ಹೇಳಿದೆ, ಅತಿಥಿಗಳು ಅಂತ ಹೇಳಿ ನಾನು ಕರೆಯೋದಿಲ್ಲ ಯಾರನ್ನ, ಜೂರಿಲಾಲ್ ನಾಯಕ್ ಸರ್ನ ಮತ್ತೆ ರೇವಣ್ಣ ನಾಯಕ್ ಅವರನ್ನ. ಅವರು ನಮ್ಮವರು, ನಮ್ಮ ನಡುವಿನಿಂದಲೇ ತಮ್ಮ ಪರಿ ಪ್ರಾಮಾಣಿಕತೆ, ಶ್ರದ್ಧೆ, ಪರಿಶ್ರಮದ ಮೂಲಕ ಸಾಧನೆಯ ಶಿಖರವನ್ನ ಏರಿದಂಥವ್ರು. ಅವರು ಹೆಂಗ್ ಕಲಿತ್ರು, ಹ್ಯಾಕ್ ಕಲ್ತ್ರು, ಆಮೇಲೆ ಕಲಿಯಬೇಕಾದ್ರೆ ಅವರು ಎದುರಿಸಿದಂತಹ ಸವಾಲುಗಳೇನು, ಆ ಸವಾಲುಗಳನ್ನ ಮೆಟ್ಟಿ ನಿಂತಹ ರೀತಿ ಯಾವುದು, ಇವೆಲ್ಲ ಕುರಿತಂತೆ ಆ ಮೂರು ಜೊತೆಗೆ ಇದೆಲ್ಲದ ಹಿಂದಿನ ಆ ಪ್ರೇರಕ ಶಕ್ತಿ ಅಂತ ನಾನು ಭಾವಿಸ್ತೇನೆ Iranna Betageri sir. Iranna Betageri sir B C M ಇಲಾಖೆಯಲ್ಲಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಆದರೆ ಒಟ್ಟಾರೆ ವಿದ್ಯಾರ್ಥಿಗಳ ಬಗ್ಗೆ ಅಪರಿಮಿತವಾದಂತಹ ಪ್ರೀತಿಯನ್ನ ಇಟ್ಟುಕೊಂಡಂಥವ್ರು. ಆ ಅವ್ರ ತಲೆಯೊಳಗ ಒಂದ್ ಯಾವ್ದಾದ್ರು ವಿಚಾರ ಬಂತು ಅಥವಾ ಒಂದು ಹುಳ ತಲೆಯೊಳಗೆ ಹೋಗ್ತು ಅಂತ ಸಕ್ಸಸ್ಫುಲ್ ಆಗಿ ಮಾಡಬೇಕು ಅನ್ನೋದು ನಿರಂತರ ತುಡಿತ ಈರಣ್ಣ ಬೆಟಗೇರಿ ಅವರು. ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ರು, ಸರ್ ಒಂದು ಉಚಿತ ಕಾರ್ಯಾಗಾರ ಪಿ ಎಸ್ ಐ ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಿಗಾಗಿ ಜೂರಿಲಾಲ್ ನಾಯಕರು ನಮಗ ಟೈಮ್ ಕೊಟ್ಟಾರ, ಹಿಂಗಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಅವರ ಅನುಭವ ಮತ್ತು ಮಾರ್ಗದರ್ಶನ ಬೇಕು ಅನ್ನೋ ಕಾರಣಕ್ಕಾಗಿ ಇದನ್ನ ಆಯೋಜನೆ ಮಾಡಿದೀವಿ, ದಯವಿಟ್ಟು ಕಾರ್ಯಕ್ರಮಕ್ಕೆ ನೀವು ಬರ್ರಿ ಅಂತ ಅನ್ನುವಂತಹ ಇದನ್ನ ಮಾಡಿದಾಗ ನಾನು ಯೋಚನೆ ಮಾಡಿದೆ, ಬೆಟಗೇರಿ ಸರ್ ಯಾವಾಗ ಇವೆಲ್ಲವೂ ಅವುಗಳನ್ನ ಅದರ ತಲೆ ಒಳಗೆ ಇವು ಯಾವಾಗ ವಿಚಾರ ಬರ್ತಾವ, ಅವನ್ನ ಹೆಂಗೆ ಎಕ್ಸಿಕ್ಯೂಷನ್ ಮಾಡ್ತಾರ, ಅವನ್ನ ಹೆಂಗೆ ಮ್ಯಾನೇಜ್ ಮಾಡ್ತಾರ, ಬಹುಶಃ ಇದು ಕೂಡ ನಿಮಗೆ ಪ್ರೇರಣೆ ಆಗ್ಬೇಕು. ಒಂದು ಶಿಸ್ತುಬದ್ಧವಾದಂತಹ ವ್ಯವಸ್ಥಿತವಾದಂತಹ ಮ್ಯಾನೇಜ್ಮೆಂಟ್ ಇಲ್ಲದೆ ಹೋದ್ರೆ ನಾವು ಸಕ್ಸಸ್ ನಡೆಗೆ ಸಾಗೋದಕ್ಕೆ ಸಾಧ್ಯ ಇಲ್ಲ ಅಂತ ಇವೆಲ್ಲವನ್ನ ತಲೆಯಲ್ಲಿ ಇಟ್ಕೊಂಡು ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮನ್ನ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಅಂತೆ ಅವ್ರಿಗೊಂದು ಸಣ್ಣ ಕಿರು ಪರಿಚಯವನ್ನ ತಮ್ಮ ಮುಂದೆ ಇಡ್ತೇನೆ. ಶ್ರೀ ಜೂರಿಲಾಲ್ ನಾಯಕ್ ಬಿ ಇವರು ಆ ಮೊದಲ ಬ್ಯಾಚ್ನ ವಿದ್ಯಾರ್ಥಿ, S U P S C ಅಕಾಡೆಮಿಯ ಮೊದಲ ಬ್ಯಾಚ್ನ ವಿದ್ಯಾರ್ಥಿ. ಏಳು ಪಿ ಎಸ್ ಐ ಹುದ್ದೆಗಳಿಗೆ ಆಯ್ಕೆಯಾದಂತಹ ಮೊದಲ, ಅಂದ್ರೆ ಒಂಬತ್ತು ಜನ ಆಯ್ಕೆಯಾಗಿದ್ರು ಮೊಟ್ಟ ಮೊದಲ ಬ್ಯಾಚ್ ನಲ್ಲಿ. ಆ ಪೈಕಿ ಇವರು ಒಬ್ಬರು. ನಂತರ ಏಳು ಪಿ ಎಸ್ ಐ ಹುದ್ದೆಗಳಿಗೆ ಆಯ್ಕೆಯಾದಂಥವ್ರು. ವಿಶೇಷ ಅಂತಂದ್ರೆ ನಿಮ್ಗೆ ಅನಿಸ್ಬೋದು, ಓ ಇಲ್ಲ ಬಹಳ ಒಳ್ಳೆ ಬ್ಯಾಕ್ ಗ್ರೌಂಡು, ಚಲೋ ಓದ್ಯಾರ, ಏಳು ಪರೀಕ್ಷೆ ಪಾಸ್ ಆಗ್ಯಾರ, ಅದ್ರಾಗ ಏನ್ ದೊಡ್ಡದ್ ಬಿಡ್ರಿ ಅಂತ ನಿಮ್ಗೆ ಅನ್ಸಿರ್ಬೋದು. ಅವರ ವಿವರಗಳನ್ನ ನಾನು ಹೇಳ್ತಾ ಹೋದಾಗ ನಿಮ್ಗೆ ಅನಿಸ್ತದೆ, ಕೋಮರ್ನಹಳ್ಳಿ ತಾಂಡ ಅಂತ ಹೂವಿನ ಹಡಗಲಿ ತಾಲೂಕು, ಅಂದ್ರೆ ವಿಜಯನಗರ ಜಿಲ್ಲೆ, ಈಗ ವಿಜಯನಗರ ಜಿಲ್ಲೆ, ಮೊದಲು ಹೊಸಪೇಟೆ ಅಂತಿದ್ರು, ಬಳ್ಳಾರಿ ಜಿಲ್ಲೆ ಅಂತಿತ್ತು. ಅಲ್ಲಿಯ ಕೋಮರ್ನಹಳ್ಳಿ ತಾಂಡದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಪ್ರೈಮರಿ ಶಾಲೆಯನ್ನು ಓದಿದರು. ನಂತರ ಹೂವಿನ ಹಡಗಲಿಯ ಹೈಸ್ಕೂಲ್, ತುಂಗಭದ್ರಾ ಹೈಸ್ಕೂಲ್ನಲ್ಲಿ ತಮ್ಮ ಪ್ರೌಢಶಾಲೆಯನ್ನು ಮುಗಿಸಿದ್ರು. ಎಂ ಎಂ ಪಾಟೀಲ್ ಸೈನ್ಸ್ ಮತ್ತು ಆರ್ಟ್ಸ್ ಕಾಲೇಜ್ ಹೂವಿನ ಹಡಗಲಿಯಲ್ಲಿ ತಮ್ಮ ಪಿ ಯು ಸಿಯನ್ನು ಮುಗಿಸ್ತಾರ. ನಂತರ ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಕೃಷಿ ಪದವಿಯನ್ನು ಮುಗಿಸ್ತಾರ. ಇಂಥ ಒಂದು ಅತ್ಯಂತ ಆ, ಯಾವುದೇ ನಗರದ ಸೌಲಭ್ಯಗಳಿಲ್ಲದಂತಹ ಒಂದು ಕುಗ್ರಾಮದಲ್ಲಿ ಅದು ಸರ್ಕಾರಿ ಶಾಲೆಯಲ್ಲಿ ಕಲಿತು ಕೂಡ ನಾನು ಸಾಧನೆ ಮಾಡಬಹುದು, ಯಾರಾದ್ರೂ ಬೇಕಾದ್ರೂ ಸಾಧನೆ ಮಾಡಬಹುದು, ಶ್ರದ್ಧೆ ಇತ್ತು ಅಂತ ಅನ್ನೋದಕ್ಕೆ ಅತ್ಯಂತ ಯೋಗ್ಯ ಉದಾಹರಣೆ ಅಂದ್ರೆ ಜೂರಿಲಾಲ್ ನಾಯಕ್ ಸರ್. ಆಮೇಲೆ ಬಹಳ ಜನ ಅನ್ಕೊಂಡಿರ್ತಾರೆ ನಾವು ಓದಬೇಕು ಓದಬೇಕು ಅಂದ್ರೆ ಮಕ್ಕಳು ಹಂಗೆ ಅನ್ಕೋತಾರೆ, ಈಗ ಪೇರೆಂಟ್ಸ್ ಹಂಗೆ ಅಂತಾರೆ, ಮಕ್ಕಳು ಓದ್ಬೇಕು, ಅದೊಂದು ಇಪ್ಪತ್ನಾಲ್ಕು ತಾಸು ಅವ್ರು ಓದ್ತಿರ್ಬೇಕು ಅಂತ ಹೇಳಿ. ಆದ್ರೆ ಕೇವಲ ಓದು ಮಾತ್ರ ನಮ್ಮನ್ನ ರೂಪಿಸೋದಿಲ್ಲ ಅಥವಾ ನಮ್ಮ ವ್ಯಕ್ತಿತ್ವವನ್ನು ರೂಪಿಸೋದಿಲ್ಲ ಅನ್ನೋದಕ್ಕೂ ಕೂಡ ಉದಾಹರಣೆ ಆ, ಜೂರಿಲಾಲ್ ನಾಯಕರು. ಅವರು ವಾಲಿಬಾಲ್ ಆಡ್ತಿದ್ರು, ರಾಷ್ಟ್ರೀಯ ತಂಡದಲ್ಲಿ ಸ್ಥಾನವನ್ನ ಪಡೆದಿದ್ರು. ಜಾವೆಲಿನ್ ಥ್ರೋನಲ್ಲೂ ಕೂಡ is a champion, sprint ಅಲ್ಲೂ ಕೂಡ ಅವರು ತಮ್ಮ ಸಾಧನೆಯನ್ನ ಮಾಡಿದ್ರು. ಹೀಗೆ ಕ್ರೀಡಾಪಟುವಾಗಿ ಕೂಡ ನಮ್ಮ ಗಮನವನ್ನ ಸೆಳೆದಂಥವರು ಜೂರಿಲಾಲ್ ನಾಯಕ್ ಅವರು. ಆ ಇದಾದ ಮೇಲೆ ಬರೀ ಅವರು ಅಷ್ಟಕ್ಕೆ ತಮ್ಮನ್ನ ಸೀಮಿತಗೊಳಿಸ್ಕೊಳ್ಳಿಲ್ಲ. ತಾವು ಬೇರೆ ಬೇರೆ ಹುದ್ದೆಗಳಿಗೆ ಆಯ್ಕೆಯಾದ ನಂತರ ನನ್ನ ಜ್ಞಾನ ಇನ್ನೊಬ್ಬರಿಗೂ ಕೂಡ ಸಿಗ್ಬೇಕು ಅನ್ನೋ ಕಾರಣಕ್ಕಾಗಿ ಗರುಡ ಜನರಲ್ ನಾಲೆಜ್ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದ್ರು. ಅದನ್ನ ravidchannannavar ಸರೇ ಆ, ಸೃಜನಾ ರಂಗಮರದಲ್ಲಿ ಮಂದಿರದಲ್ಲಿ ಅದನ್ನ ಲೋಕಾರ್ಪಣೆಗೊಳಿಸಿದ್ರು. ಇತ್ತೀಚೆಗೆ ನಡೆದಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಶೇಕಡ ಅರವತ್ತೈದರಷ್ಟು ಪ್ರಶ್ನೆಗಳು ಈ ಪುಸ್ತಕದಿಂದ ಬಂದಿದ್ವು ಅನ್ನೋದು ಬಹಳ ವಿಶೇಷವಾದಂಥದ್ದು. ಅದ್ರ ಜೊತೆಗೇನೆ ಆ ಡಿಸ್ಕ್ರಿಪ್ಟಿವ್ ಪ್ರಶ ಅಂದ್ರೆ ಪರೀಕ್ಷೆಯನ್ನ ಎದುರಿಸೋದಕ್ಕೆ ಪ್ರಬಂಧ ಬರವಣಿಗೆ ಇರ್ತದೆ, ಅದಕ್ಕೂ ಕೂಡ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ psi ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಿಗಾಗಿ ಒಂದು ಪ್ರಬಂಧದ ಪುಸ್ತಕವನ್ನು ಕೂಡ ಅವರು ಪ್ರಕಟಿಸಿದ್ದಾರೆ. ಎಲ್ಲ ಎರಡೂ ಪುಸ್ತಕಗಳು ಕೂಡ ಕೂಡ ಈಗಾಗಲೇ ಮೂರನೇ ಆವೃತ್ತಿಗೆ ಬಂದು ನಿಂತಿದ್ದಾವೆ. ಅಂದ್ರೆ ಮೂರನೇ ಆವೃತ್ತಿ ಪ್ರಕಟ ಆಗಿದೆ. ಅಂದ್ರೆ ಅದರ ಸೇಲ್ ಕೂಡ ಅಷ್ಟು ಚೆನ್ನಾಗಿದೆ ಅಂದ್ರೆ ಅದರ ಗುಣಮಟ್ಟ ಕೂಡ ಹೇಗಿದೆ ಅಂತ ನಾವು ಊಹಿಸ್ಕೋಬಹುದು. ಇಂಥ ಒಬ್ಬ ಅಪರೂಪದ ನಮ್ಮ ನಡುವಿನ ವ್ಯಕ್ತಿ ಸಾಧನೆಯ ಶಿಖರದಲ್ಲಿದ್ದಾರೆ. ಆ, ಸದ್ಯ ನಾಲ್ಕು ವರ್ಷಗಳಿಂದ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಅವರು ತಮಗೆ ತಮ್ಮ ಅನುಭವವನ್ನ ನಿಮಗೆ ನೀಡುತ್ತಾರೆ, ಅಂದ್ರೆ ಮುಂದಿನ ಪರೀಕ್ಷೆಗಳಿಗೆ ನೀವು ಹೇಗೆ ಸಿದ್ಧರಾಗಬೇಕು ಅನ್ನೋ ಕಾರಣಕ್ಕಾಗಿ. ಅದ್ರ ಜೊತೆಗೇನೆ ಇವತ್ತು ರೇವಣ್ಣ ನಾಯಕ್ ಅವರು ಆ ವಿಶೇಷ ಅಂದ್ರೆ ಆ ಒಬ್ಬರು ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಮನಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಬಹಳ ಕಡಿಮೆ ಆದಾಗ ಆ, ಜೂರಿಲಾಲ್ ನಾಯಕ್ ಅವರು ಆ, ರೇವಣ್ಣ ನಾಯಕ್ ಅವರ ಓದು ಮತ್ತು ಅವರ ಸಾಧನೆಗೆ ಏನು ಅಗತ್ಯ ಇತ್ತು ಎಲ್ಲವನ್ನೂ ಕೂಡ ಆ ಸಹಾಯವನ್ನ ಸಹಕಾರವನ್ನ ನೀಡಿ ಅವರು ಕೂಡ ಇವತ್ತು ಒಂದು ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಕಾರಣೀಕರ್ತರಾಗಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ ರೇವಣ್ಣ ನಾಯಕರು. ಅವರನ್ನು ಇವತ್ತಿನ ವೇದಿಕೆ ಮೇಲೆ ಎಲ್ಲ ಆ ಗಣ್ಯರನ್ನು ಕೂಡ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಆ ಇವತ್ತು ಜೂರಿಲಾಲ್ ನಾಯಕ್ ಅವರಿಗೆ ಮಂಜುನಾಥ್ ಅವರು ಪುಷ್ಪವನ್ನ ನೀಡಿ ಆ ವೇದಿಕೆಗೆ ಸ್ವಾಗತಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾರೆ. ಅದೇ ರೀತಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಮೌಲಾನಾ ಅಬ್ದುಲ್ ಕಲಾಂ ವಸತಿ ಶಾಲೆ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕಾರ್ಯವನ್ನು ಈ ಕಾರ್ಯಕ್ರಮ ಆಯೋಜನೆ ಮಾಡೋದರ ಹಿಂದೆ ಬಹಳಷ್ಟು ಪರಿಶ್ರಮವನ್ನು ಪಟ್ಟಿರುವಂತದ್ದು ಅಂತ ಹೇಳಿ ವಿನಂತಿಯನ್ನು ಮಾಡ್ತೀನಿ.